ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನು ಶ್ರೀರಾಮನಿಂದ ಪಾದುಕೆಗಳನ್ನು ಪಡೆದವನಾಗಿ ಅಯೋಧ್ಯೆಯ ಕಡೆಗೆ ಸಾಗುತ್ತಿರುವನು. ಮುನಿಗಳು, ಬ್ರಾಹ್ಮಣರು, ಗುರು ವಸಿಷ್ಠರು, ಭರತನು, ಜನಕ ಮಹಾರಾಜರು, ಹೀಗೆ ಇಡೀ ಸಮಾಜವೇ ಶ್ರೀರಾಮನ ವಿರಹದಿಂದ ವಿಹ್ವಲವಾಗಿತ್ತು. ಪ್ರಭುವಿನ ಗುಣ ಸಮೂಹವನ್ನು ಮನದಲ್ಲಿ ನೆನೆಯುತ್ತಾ ಅವರೆಲ್ಲರೂ ಅಯೋಧ್ಯೆಯ ಕಡೆಗೆ ಮೌನದಿಂದ ಮುಂದೆ ಸಾಗುತ್ತಿದ್ದರು. ಮೊದಲನೆಯ ದಿನ ಅವರೆಲ್ಲರೂ ಯಮುನಾ ನದಿಯನ್ನು ದಾಟಿ ವಿಶ್ರಮಿಸಿದರು. ಅಂದಿನ ದಿನ ನಿರಾಹಾರವಾಗಿಯೇ ಕಳೆಯಿತು. ಎರಡನೆಯ ದಿನ ಗಂಗಾ ನದಿಯನ್ನು ದಾಟಿ ಶೃಂಗವೇರಪುರದಲ್ಲಿ ಮುಕ್ಕಾಂ ಮಾಡಿದರು. ಅಲ್ಲಿ ಶ್ರೀರಾಮ ಸಖನಾದ ನಿಷಾದರಾಜನು ಎಲ್ಲರಿಗೂ ಒಳ್ಳೆಯ ಏರ್ಪಾಟು ಮಾಡಿದನು. ಮಾರನೆಯ ದಿನ ಸರಯೂ ನದಿಯನ್ನು ದಾಟಿ ಗೋಮತಿ ನದಿಯಲ್ಲಿ ಸ್ನಾನಗಳನ್ನು ಆಚರಿಸಿ ನಾಲ್ಕನೆಯ ದಿನ ಅಯೋಧ್ಯೆಗೆ ತಲುಪಿದರು. ಜನಕ ಮಹಾರಾಜರು 4 ದಿನ ಅಯೋಧ್ಯೆಯಲ್ಲಿ ತಂಗಿದರು. ಅವರು ರಾಜಕಾರ್ಯ ಮತ್ತು ಇತರ ಸಾಮಾನು ಸರಂಜಾಮುಗಳ ವ್ಯವಸ್ಥೆ ಮಾಡಿ ಮಂತ್ರಿಗಳಿಗೆ, ವಸಿಷ್ಠರಿಗೆ, ಭರತನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಎಲ್ಲ ಏರ್ಪಾಡುಗಳನ್ನು ಮಾಡಿದ ಬಳಿಕ ತನ್ನ ರಾಜಧಾನಿಯಾದ ಮಿಥಿಲೆಗೆ ಮರಳಿದರು. ನಗರದ ಪೌರರೆಲ್ಲರೂ ಗುರುಗಳ ಉಪದೇಶ ಮಾರ್ಗದರ್ಶನದಂತೆ ಶ್ರೀರಾಮನ ರಾಜಧಾನಿ ಅಯೋಧ್ಯೆಯಲ್ಲಿ ಸುಖವಾಗಿ ಇರತೊಡಗಿದರು. ಅಯೋಧ್ಯೆಯ ಜನರೆಲ್ಲರೂ ಶ್ರೀರಾಮಚಂದ್ರನ ದರ್ಶನಕ್ಕಾಗಿ ನಿಯಮ, ವ್ರತ, ಉಪವಾಸಾದಿಗಳನ್ನು ಮಾಡತೊಡಗಿದರು. ಅವರು ಭೂಷಣ, ಭೋಗ, ವಿಲಾಸ ವಸ್ತುಗಳನ್ನು ತೊರೆದು ವನವಾಸದ ಅವಧಿಯು ಕಳೆಯುವ ಆಸೆಯ ಮೇಲೆ ಜೀವಿಸಿದ್ದರು. ಭರತನು ಮಂತ್ರಿಗಳಿಗೆ, ನಂಬಿಕಸ್ಥರಾದ ಸೇವಕರಿಗೆ ತಕ್ಕದಾದ ಆದೇಶವನ್ನಿತ್ತನು. ಅವರು ಅವನ ಆಜ್ಞೆಯನ್ನು ಸರಿಯಾಗಿ ಪಾಲಿಸುತ್ತಾ ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಿದರು. ತಮ್ಮನಾದ ಶತ್ರುಘ್ನನಿಗೆ ತಾಯಂದಿರ ಸೇವೆಯ ಹೊಣೆಗಾರಿಕೆಯನ್ನು ಒಪ್ಪಿಸಿದನು. ಭೂಸುರರನ್ನು ಕರೆಸಿ ಅವರಿಗೆ ವಂದಿಸಿ, ನೀವೆಲ್ಲರೂ ಸಣ್ಣ ದೊಡ್ಡ ಯಾವುದೇ ಕೆಲಸವಿದ್ದರೂ ನಿಸ್ಸಂಕೋಚವಾಗಿ ನನಗೆ ಆಜ್ಞಾಪಿಸಿರಿ ಎಂದು ನಮ್ರನಾಗಿ ವಿನಂತಿಸಿಕೊಂಡನು. ಬಳಿಕ ಭರತನು ಪರಿವಾರದ ಜನರನ್ನು, ನಾಗರಿಕರನ್ನು, ಇತರ ಪ್ರಜೆಗಳನ್ನು ಕರೆಸಿ ಅವರನ್ನು ಸಮಾಧಾನಪಡಿಸಿ ಅವರು ಸುಖವಾಗಿ ನೆಲೆ ನಿಲ್ಲುವಂತೆ ಮಾಡಿದನು. ಮತ್ತೆ ತಮ್ಮನಾದ ಶತ್ರುಘ್ನನೊಂದಿಗೆ ಗುರುಗಳಾದ ವಸಿಷ್ಠರ ಬಳಿಗೆ ತೆರಳಿ ದಂಡ ಪ್ರಣಾಮಗೈದು ಕೈಜೋಡಿಸಿಕೊಂಡು ಭಿನ್ನವಿಸಿಕೊಂಡನು. ಗುರುದೇವ, ನಿಯಮ ನಿಷ್ಠೆಗಳಲ್ಲಿ ಇರಲು ನಿಮ್ಮ ಆಜ್ಞೆಯನ್ನು ಬೇಡುತ್ತಿದ್ದೇನೆ. ಇದರಿಂದ ವಸಿಷ್ಠ ಮುನಿಗಳು ಪುಲಕಿತರಾಗಿ ಪ್ರೀತಿಯಿಂದ ಇಂತೆಂದರು: ಭರತ, ನೀನು ಏನು ಯೋಚಿಸುವೆಯೋ, ಆಡುವೆಯೋ, ಆಚರಿಸುವೆಯೋ ಜಗತ್ತಿನಲ್ಲಿ ಅದೇ ಧರ್ಮದ ಸಾರವಾಗುವುದು.
ಗುರುಗಳ ಮಾತನ್ನು ಕೇಳಿ ಭರತನು ಅವರ ಉಪದೇಶಗಳನ್ನು ಆಶೀರ್ವಾದಗಳನ್ನು ಹೊಂದಿ ಜ್ಯೋತಿಷ್ಕರನ್ನು ಕರೆಸಿದನು. ಒಂದು ಶುಭ ಮುಹೂರ್ತವನ್ನು ನಿರ್ಣಯಿಸಿ ಶ್ರೀರಾಮಚಂದ್ರ ಪ್ರಭುವಿನ ಪಾದುಕೆಗಳನ್ನು ಅನನ್ಯ ಭಾವದಿಂದ ಸಿಂಹಾಸನದ ಮೇಲೆ ಸ್ಥಾಪಿಸಿ ಪಟ್ಟಾಭಿಷೇಕಗೈದನು. ಶ್ರೀರಾಮ ಜನನಿ ಕೌಸಲ್ಯಾದೇವಿಗೆ ಮತ್ತು ಗುರು ವಸಿಷ್ಠರಿಗೆ ಶಿರಸ ವಂದಿಸಿ ಪ್ರಭು ಪಾದುಕೆಗಳ ಆಜ್ಞೆಯನ್ನು ಪಡೆದು ಧರ್ಮ ದುರಂಧರನು ಧೀರನೂ ಆದ ಭರತನು ನಂದಿ ಗ್ರಾಮದಲ್ಲಿ ಒಂದು ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ಅದರಲ್ಲಿ ವಾಸಿಸತೊಡಗಿದನು. ಶಿರದಲ್ಲಿ ಜಟಾಜೂಟವನ್ನು, ಶರೀರದಲ್ಲಿ ಮುನಿಗಳಂತೆ ವಲ್ಕಲಗಳನ್ನು ಧರಿಸಿದನು. ನೆಲವನ್ನು ಅಗೆದು ತಗ್ಗು ಮಾಡಿಕೊಂಡು ಅದರಲ್ಲಿ ಕುಶಾಸನವನ್ನು ಏರ್ಪಡಿಸಿದನು. ಭೋಜನ, ವಸ್ತ್ರ, ಪಾತ್ರೆ, ವ್ರತ, ನಿಯಮ ಮೊದಲಾದ ವಿಷಯಗಳಲ್ಲಿ ಶ್ರದ್ಧಾದರಗಳಿಂದ ಋಷಿಗಳ ಕಠಿಣ ಧರ್ಮವನ್ನು ಪ್ರೀತಿಯಿಂದ ಪಾಲಿಸತೊಡಗಿದನು. ಆಭರಣಗಳನ್ನು, ರಾಜೋಚಿತ ವಸ್ತ್ರಗಳನ್ನು, ಸಮಸ್ತ ಸುಖ ಭೋಗಗಳನ್ನು ತ್ರಿಕರಣಪೂರ್ವಕವಾಗಿ ತೃಣಪ್ರಾಯವೆಂದರಿತು ಪ್ರತಿಜ್ಞೆಗೈದು ತ್ಯಜಿಸಿದನು. ಯಾವ ಅಯೋಧ್ಯೆಯ ರಾಜ್ಯವನ್ನು ಕಂಡು ದೇವೇಂದ್ರನು ಕರುಬುತ್ತಿದ್ದನು, ದಶರಥನ ಸಂಪತ್ತನ್ನು ಕೇಳಿ ಕುಬೇರನು ನಾಚಿಕೊಳ್ಳುತ್ತಿದ್ದನು, ಅಂತಹ ಅಯೋಧ್ಯೆಯಲ್ಲಿ ಭರತನು ಸಂಪಿಗೆಯ ವನದಲ್ಲಿರುವ ದುಂಬಿಯಂತೆ ಅನಾಸಕ್ತನಾಗಿ ಬಾಳುತ್ತಿದ್ದನು. ಶ್ರೀರಾಮಚಂದ್ರನ ಪ್ರೇಮಿ ಭಾಗ್ಯವಂತ ಭಕ್ತರು ರಮಾ ವಿಲಾಸವನ್ನು ಅಂದರೆ ಭೋಗೈಶ್ವರ್ಯವನ್ನು ವಾಂತಿಯಂತೆ ತೊರೆದು ಬಿಡುತ್ತಾರೆ. ಮತ್ತೆ ಅದರ ಕಡೆಗೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಚಾತಕ ಪಕ್ಷಿಯು ನೆಲದ ನೀರನ್ನು ಕುಡಿಯುವುದಿಲ್ಲವೆಂಬ ನಿಯಮದಿಂದ ಮೇಘ ಜಲವನ್ನೇ ನಿರೀಕ್ಷಿಸುತ್ತಿರುವುದರಿಂದ ಅದು ಶ್ಲಾಘನೀಯ. ನೀರ ಕ್ಷೀರಗಳನ್ನು ಬೇರೆ ಬೇರೆಯಾಗಿಸುವ ಶಕ್ತಿ ಹಂಸನಲ್ಲಿರುವುದರಿಂದ ಅದು ಪ್ರಶಂಸಾ ಪಾತ್ರವಾಗಿದೆ. ಚಾತಕನಂತಹ ನಿಯಮನಿಷ್ಠೆ, ಹಂಸದಂತಹ ವಿವೇಚನಾ ಶಕ್ತಿಯು ಭರತನಲ್ಲಿ ಸಹಜವಾಗಿಯೇ ಇದೆ. ಏಕೆಂದರೆ ಶ್ರೀರಾಮನ ಪುನರಾಗಮನಕ್ಕಾಗಿ ನಿಯಮ ನಿಷ್ಠೆಯಿಂದ ಭರತನು ಎದುರು ನೋಡುತ್ತಿದ್ದನು. ಧರ್ಮಾಧರ್ಮಗಳನ್ನು ಬೇರೆ ಬೇರೆಯಾಗಿಸಿ ಸ್ಪಷ್ಟವಾಗಿ ನೋಡುವವನು ಭರತನು. ಈ ವಿಶಿಷ್ಟ ಗುಣಗಳು ಇರುವುದು ಮಾತ್ರವಲ್ಲ, ಶ್ರೀರಾಮನಲ್ಲಿ ಅನನ್ಯ ಭಕ್ತಿ ತತ್ಪರತೆಗಳೂ ಇವೆ. ಶ್ರೀರಾಮನಿಗೆ ಪ್ರೀತಿಪಾತ್ರನಾಗಿರುವುದು ಅವನ ವೈಶಿಷ್ಟ್ಯಗಳು. ಅದರಿಂದಲೇ ಭರತನು ಅತ್ಯಂತ ಶ್ಲಾಘನೀಯನು. ಭರತನ ಶರೀರವು ದಿನದಿಂದ ದಿನಕ್ಕೆ ಬಡವಾಗುತ್ತಾ ಇತ್ತು. ಅನ್ನ, ಘೃತ ಮೊದಲಾದವುಗಳಿಂದ ಹುಟ್ಟುವ ಮೇಧಸ್ಸು ಕಡಿಮೆಯಾಗುತ್ತಾ ಹೋಯಿತು. ಆದರೆ ಅವನ ಆತ್ಮಬಲ, ತೇಜಸ್ಸು, ಮುಖ ಕಾಂತಿಯು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ರಾಮ ಪ್ರೇಮದ ಫಣ ನಿತ್ಯ ನೂತನವಾಗಿ ಪರಿಪುಷ್ಟವಾಗುತ್ತಿತ್ತು.
ಧರ್ಮ ನಿಷ್ಠೆಗಳು ನಿರಂತರ ಅಭಿವೃದ್ಧಿ ಹೊಂದುತ್ತಿದ್ದವು. ಮನಸ್ಸು ಪ್ರಸನ್ನವಾಗಿ ಲವಲವಿಕೆಯಿಂದ ಕೂಡಿತ್ತು. ಶರದೃತುವಿನಲ್ಲಿ ಸರೋವರಗಳು ನಿರ್ಮಲವಾದ ಜಲದಿಂದ ಸ್ವಚ್ಛವಾಗಿ ವಿರಾಜಿಸುತ್ತವೆ. ಆಕಾಶವು ನಿರ್ಮಲವಾಗಿ ಪ್ರಕಾಶಿಸುತ್ತದೆ. ತಾವರೆಗಳು ಅರಳಿ ಶೋಭಿಸುತ್ತಿರುವಂತೆ ಭರತನ ಹೃದಯವೆಂಬ ನಿರ್ಮಲಾಕಾಶದಲ್ಲಿ ಶಮ ದಮ ಸಂಯಮ ನಿಯಮ ಉಪವಾಸಾದಿ ವ್ರತಗಳು ನಕ್ಷತ್ರಗಳಂತೆ ವಿರಾಜಿಸುತ್ತಿವೆ. ಭರತನ ಹೃದಯಾಕಾಶದಲ್ಲಿ ಶ್ರೀರಾಮನು ತಪ್ಪದೇ ಬರುವನು ಎಂಬ ದೃಢ ವಿಶ್ವಾಸವೇ ಧ್ರುವತಾರೆ. 14 ವರ್ಷಗಳ ಅವಧಿಯೇ ಪೂರ್ಣ ಚಂದ್ರನ ಬೆಳದಿಂಗಳು. ಶ್ರೀರಾಮನ ನಿರಂತರ ಸ್ಮೃತಿಯೇ ಆಕಾಶಗಂಗೆಯಂತೆ ಬೆಳಗುತ್ತಿತ್ತು. ರಾಮನಲ್ಲಿರುವ ಅಚಲ ಭಕ್ತಿಯೇ ಕಳಂಕರಹಿತ ಚಂದ್ರಮನು ಸುಗುಣ ಸಮೂಹವಾದ ನಕ್ಷತ್ರಗಳ ನಡುವೆ ವಿರಾಜಿಸುತ್ತಿರುವನು. ಅಂದರೆ ರಾಮನಲ್ಲಿರುವ ಅಚಲ ಭಕ್ತಿಯೇ ಕಳಂಕರಹಿತ ಚಂದ್ರಮನಾಗಿ ಸುಗುಣ ಸಮೂಹವಾದ ನಕ್ಷತ್ರಗಳ ನಡುವೆ ವಿರಾಜಿಸುತ್ತಿರುವನು. ಭರತನ ಪ್ರವರ್ತನ, ವಿಜ್ಞಾನ ಕಾರ್ಯಗಳು, ಭಕ್ತಿ ವೈರಾಗ್ಯಗಳು, ನಿರ್ಮಲ ಗುಣಗಳು, ಐಶ್ವರ್ಯವು ಇವುಗಳನ್ನು ವರ್ಣಿಸಲು ಎಲ್ಲ ಉತ್ತಮ ಕವಿಗಳು ಹಿಂಜರಿಯುತ್ತಾರೆ. ಏಕೆಂದರೆ ಇತರರ ಮಾತಿರಲಿ, ಸ್ವತಃ ಶೇಷ ಗಣೇಶ ಶಾರದೆ ಯಾರಿಗೂ ಅಲ್ಲಿಗೆ ತಲುಪಲಾಗಲಿಲ್ಲ. ಭರತನು ಪ್ರತಿದಿನವೂ ಪ್ರಭುವಿನ ಪಾದುಕೆಗಳನ್ನು ಪೂಜಿಸುವನು. ಆತನ ಹೃದಯದಲ್ಲಿ ಪ್ರೇಮವು ಹಿಡಿಸಲೊಲ್ಲದು. ಪಾದುಕೆಗಳ ಅಪ್ಪಣೆ ಪಡೆದು ಅವನು ರಾಜ್ಯಭಾರ ಮಾಡುವನು. ಭರತನ ಹೃದಯದಲ್ಲಿ ಯಾವಾಗಲೂ ಶ್ರೀ ಸೀತಾರಾಮರು ವಾಸಿಸುತ್ತಿರುವರು. ಅವನ ನಾಲಿಗೆಯು ಶ್ರೀರಾಮನಾಮವನ್ನು ಜಪಿಸುತ್ತಿತ್ತು. ಅದರಿಂದಾಗಿ ಶರೀರವು ಪುಳಕಿತವಾಗಿತ್ತು. ನೇತ್ರಗಳಲ್ಲಿ ಪ್ರೇಮಾಂಬುಗಳು ತುಂಬಿ ತುಳುಕುತ್ತಿತ್ತು. ಶ್ರೀ ಸೀತಾರಾಮ ಲಕ್ಷ್ಮಣರು ಕಾಡಿನಲ್ಲಿ ವಾಸಿಸುತ್ತಿದ್ದರೆ ಭರತನು ಮನೆಯಲ್ಲೇ ತಪಸ್ಸನ್ನಾಚರಿಸುತ್ತಾ ಶರೀರವನ್ನು ಶೋಷಿಸುತ್ತಿದ್ದನು. ಈ ಉಭಯರ ಅಂದರೆ ಶ್ರೀರಾಮ ಭರತರ ಪರಿಸ್ಥಿತಿಯನ್ನು ಅರಿತ ಜನರು ಭರತನು ಎಲ್ಲ ವಿಧದಿಂದಲೂ ಪ್ರಶಂಸನೀಯನಾಗಿರುವನು ಎಂದು ಹೇಳುತ್ತಿದ್ದರು. ಅವನ ನಿಯಮ ವ್ರತಗಳನ್ನು ಕೇಳಿ ಸಾಧು ಸಂತರು ಕೂಡ ನಾಚಿಕೊಳ್ಳುತ್ತಾರೆ. ಅವನ ಪ್ರೇಮನಿಷ್ಠೆಯನ್ನು ಕಂಡು ಮುನಿಗಳು ಕೂಡ ಲಜ್ಜೆಯಿಂದ ತಲೆ ತಗ್ಗಿಸುವರು. ಭರತನ ಆಚರಣೆಯು ಪರಮ ಪವಿತ್ರವೂ ಮಧುರವೂ ಮನೋಹರವೂ ಆನಂದಪ್ರದವೂ ಆಗಿದೆ. ಅದು ಕಲಿಯುಗದ ಕ್ಲಿಷ್ಟ ಪಾಪಗಳನ್ನು ಕ್ಲೇಶಗಳನ್ನು ಕಳೆಯುವಂತಹುದು. ಮಹಾಮೋಹವೆಂಬ ನಿಶೆಯನ್ನು ನಾಶ ಮಾಡುವ ಸೂರ್ಯನಂತಿದೆ. ಅವನ ಜೀವನ ವಿಧಾನವು ಪಾಪ ಸಮೂಹವೆಂಬ ಕುಂಜರಕ್ಕೆ ಸಿಂಹ ಸದೃಶ. ಸರ್ವ ಸಂತಾಪಗಳನ್ನು ಪರಿಹರಿಸುವಂತಹುದು. ಭಕ್ತರಿಗೆ ಆನಂದದಾಯಕವು, ಭವಬಂಧನದಿಂದ ಮುಕ್ತವಾಗಿಸುವಂತಹುದು. ಅದು ಶ್ರೀರಾಮ ಪ್ರೇಮವೆಂಬ ಸುಧಾಕರನ ಸಾರವಾಗಿದೆ. ಶ್ರೀ ಸೀತಾರಾಮರ ಪ್ರೇಮಾಮೃತದಿಂದ ಪರಿಪೂರ್ಣನಾದ ಭರತನು ಹುಟ್ಟದೇ ಇರುತ್ತಿದ್ದರೆ ಮುನಿಗಳ ಮನಸ್ಸಿಗೂ ಅಗಮ್ಯವಾದ ಯಮ ನಿಯಮ ಶಮೆ ದಮೆಯೇ ಮೊದಲಾದ ಕಠೋರ ವ್ರತಗಳನ್ನು ಬೇರಾರೂ ಆಚರಿಸುತ್ತಿದ್ದರು.
ಹಾಗೆಯೇ ದುಃಖ, ಸಂತಾಪ, ದಾರಿದ್ರ್ಯ, ದಂಭ ಮೊದಲಾದ ದೋಷಗಳನ್ನು ತನ್ನ ಸುಯಶಸ್ಸಿನ ನೆಪದಲ್ಲಿ ಬೇರಾರೂ ಪರಿಹರಿಸುತ್ತಿದ್ದರು. ಅಷ್ಟೇ ಅಲ್ಲ, ಈ ಕಲಿಕಾಲದಲ್ಲೇ ತುಳಸೀದಾಸನಂತಹ ಶಠರನ್ನು ಹಠದಿಂದಲಾದರೂ ಬೇರೆ ಯಾರು ಶ್ರೀರಾಮನ ಸಮ್ಮುಖಕ್ಕೆ ತರುತ್ತಿದ್ದರು. ತುಳಸೀದಾಸರು ಹೇಳುತ್ತಾರೆ, ಭರತನ ಚರಿತ್ರವನ್ನು ನೇಮದಿಂದ ಆದರದಿಂದ ಆಲಿಸುವವರಿಗೆ ಶ್ರೀ ಸೀತಾರಾಮರ ಚರಣಗಳಲ್ಲಿ ಭಕ್ತಿಯು ಅವಶ್ಯವಾಗಿ ಉಂಟಾಗಬಹುದು. ಸಾಂಸಾರಿಕ ವಿಷಯ ರಸದಿಂದ ವಿರಕ್ತಿಯು ಉಂಟಾಗುವುದು. ಇತಿ ಶ್ರೀಮದ್ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ದ್ವಿತೀಯ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಅಯೋಧ್ಯಾಕಾಂಡವೆಂಬ ಎರಡನೆಯ ಸೋಪಾನವು ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.